Hi guys, welcome back to my channel. This is Saturday vlog, means yesterday vlog. So yesterday yoga day ಇತ್ತು, ಎಲ್ರಿಗೂ ಕೂಡ ಗೊತ್ತೇ ಇದೆ. ತೋಷಿತ್ನ ಸ್ಕೂಲ್ಗೆ ಕಳಿಸಿದ್ದೆ. ಸೊ ವಿತೌಟ್ ಬ್ಯಾಗ್ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಅವನು ಸ್ಕೂಲ್ಗೆ ಹೋಗಿದ್ದ. ಆನಂತರ ನಾವು ತಿಂಡಿ ತಿಂದಾದಮೇಲೆ ಸೊ ಗಂಗೆ ಪೂಜೆ ಮಾಡೋದಕ್ಕೆ ಹೋದಾಗ ನಮ್ಮ ಜೊತೆ ಶಾಂತಕ್ಕ ಅನ್ನೋರು ಬಂದಿದ್ದರು. ಸೊ ಅವ್ರನ್ನ ನೋಡಿರ್ತೀರ. ಸೊ ಅವರು ತವ್ರ ಮನೆಗೆ ಹೋಗಿದ್ರು, ಅಂದರೆ ನಮ್ಮೂರ ಪಕ್ಕನೇ ಇರೋದು. ಸೊ ಅಲ್ಲಿಗೆ ಫೋನ್ ಮಾಡಿದ್ರು, ಏನು ಮಾಡ್ತೀರಾ ಬರ್ರಿ ಹೋಗೋಣ, ನಾನು ಬರ್ತೀನಿ ಅಂತ.
ಏನೇನ ಅಲ್ಲನಪ್ಪ ದಿಯಾ.
ಹಾಗಾಗಿ ಅವ್ರ ಮನೆಗೆ ಹೋದ್ವಿ. ಸೊ ಕ್ಲೋಸ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಇದೇನು ರುದ್ರಿ ಸ್ವಿಮ್ಮಿಂಗ್ ಮಾಡಕ್ಕೆ ಮಾಡ್ತೀರಾ? ನೀರು ಯಾಕೆ ಹಿಂಗೆ ಗಲೀಜಾಗಿದಾವಲ್ಲಕ್ಕ?
ಏ ನೀರು ನೀರು ಅಲ್ಲಿಗೆ ಯಾಕೆ ಬರೋದಲ್ಲಿ?
ಬೋರ್ ನೀರಾ?
ಬೋರ್ ನೀ ಬರೋ ಬರ್ತಿರೋದು ನಿಂತ ನೀರು.
ಬೋರ್ನೆ ಹೆಂಗೆ ನೀರು ಬೆಳಿಗ್ಗೆ ಎಲ್ಲ ತೊಳೆದ್ಬಿಟ್ಟೈತಿ.
ಏನ್ ನೋಡಕ್ಕಾಗಲ್ಲ, ಬೋರ ಬರೋದು.
ಬಾವಿ ಬಾವಿ ಅಲ್ಲ ಇರಮ್ಮ.
ಬರಮ್ಮ ಬರಮ್ಮ, ನೀನು ಅಲ್ಗೋಗ್ಬೇಡ ಬಾವಿ.
ನೀನ ಬೇಡ, ನಿಮ್ಮ ಅಮ್ಮ
ಬಾವಿ.
ಹ್ಮ್, ನೀರು ನೀರು ನೀರು.
ನೀರು ಗ್ಯಾರಂಟಾಗವೆ, ಗ್ಯಾರಂಟಾಗವೆ.
ಅಲ್ಲಿ ಬಂದಿರ್ಬೇಕಕ್ಕ.
ಅದು ಆಳ ಐತಾ? ಆಳ ಮದ್ದಿದ್ದು.
ಹ್ಞೂ, ಮಧ್ಯದಾಗ ಐತಿ. ಯಾಕೆ ಬನ್ನಿ, ಮಧ್ಯದಾಗ ಐತಿ. ಕೆಸರು ಬಾವಿ ಅವಲ್ಲ.
ನಮ್ಮನೆಗ ನಾ ಆರು ಮಕ್ಕಳು ಇಬ್ರೇನ ಸುರನೆಲ್ಲ ಬೆಳ್ಕೊಂಡ.
ಹಾಂ
ಒಟ್ಟು ಆರು ಮಕ್ಕಳು ಇವರು,
ಬರಪ್ಪ, ಹೋಗ್ಬೇಡ.
ಹ್ಞೂ
ಏಳು ಎಂಟು ಒಂಬತ್ತು ಮಕ್ಕಳು ಇದೇ ಎರಡು ಮನೆಗೆ ಬೆಳ್ಕೊಂಡವ. ಎರಡು ಮನೆಯಿಂದನ ಒಂದು ದನ ಆಗ್ಲಿ ಕೋಳಿ ಬಿಟ್ರು ಅದ್ರೊಳಗೆ.
ಕೋಳಿ ಅಂದ್ರೆ ಹಾರಾಡ್ಕೊಂಡು ಹೋಗ್ತಾವಲ್ಲ, ಓಡಿಸ್ಕೊಂಡು ಹೋಗ್ತಾರಲ್ಲ, ಆರ್ನಾಕ್ ಬಿದ್ಬಿಡ್ತಾವ.
ಬೇಡಮ್ಮ, ಬಾವಿ ಅದು ನೋಡ್ಬಾರ್ದು.
ಅಲ್ಲ, ಸತ್ತಾಗಿದ್ದಿಲ್ಲ ಅವನು.
ಹ್ಞೂ, ಅವನ್ನ ಕಡ್ದು ಹಾಕ್ಬಿಡ್ತಾರೆ.
ಹಾಂ ಹಾಂ ಹಾಂ.
ಒಂದಿನ ಎರಡು ದಿನ ಇದ್ಬಿಟ್ಟು
ಅವೆಲ್ಲ ಕುಕ್ಕಂತ ಕಲ್ಪೆಟ್ಟು ಸದ್ಯಾಗ ಹಾಕೊಂಡು.
ಈ ಈ ಥರದ್ದು ಓಪನ್ ಬಾವಿ ಕಂಡ್ರೆ ಒಂಥರ ನನಗೆ ಭಯ. ತುಂಬಿರೋ ಬಾವಿ ನೋಡಿರಂತೂ ಹತ್ರಕ್ಕೆ ಹೋಗೋದೇ ಇಲ್ಲ ನಾನು.
ನಮ್ಮ ಬಾವ್ಯಾಗ ಅವಾಗ ನೀರು ಬಂದಿಲ್ಲ, ನಮಗೆ ನೋಡಕ್ ಭಯ ಆಗೋದು, ಎಷ್ಟೊಂದು ನೀರು ಬಂದಿದ್ವು ಅಂತ.
ಹ್ಞೂ, ಭಯ ಆಗುತ್ತೆ.
ಹ್ಞೂ, ಕೆಲವು
ಹುಡ್ಗುರ್ದು ಭಯ.
ಅಂದರೆ ಈಗ ದೊಡ್ಡದು ಕಟ್ಟೆ ಬಾವಿ ಎಲ್ಲ ಇರುತ್ತಲ್ಲ, ಆ ಥರದ್ದಾದ್ರೆ ಏನೋ ಒಂದ್ಸಲ. ಈ ಓಪನ್ ಬಾವಿ
ಇವು ನೀರು ಚೆನ್ನಾಗವ ಕಣಕ್ಕ. ಏನಾಗೈತೆ ಗೊತ್ತಾ? ಮಣ್ಣಿಂದು ನೀರು ಇವಾಗ ಹೈದರಾಬಾದ್ ಬರ್ತದೆ.
ಅದು ಪೈಪು ಕೆಂಪು ಬರ್ತವೆ.
ಎಂಟು ಬಳಸೋರಲ್ಲ ಅವ್ರೇನು.
ನಾವೇನು ನೀರೇ ಇವು ಬಳಸಲ್ಲ, ಯಾಕೆಂದ್ರೆ
ಈ ಮಂಗ್ಳೂರು ಸೈಡೆಲ್ಲ ಬಾವಿ, ಚಿಕ್ಕ ಬಾವಿ ಮಾಡ್ಕೊಂಡು ಅದರಲ್ಲೇ ನೀರು ಕುಡಿಯೋದವ್ರು.
ನಮ್ಮ ಅಕ್ಕರ್ ತಿರ್ಗ ನಮ್ಮ ಬಟ್ಟೆನೂ ಏನು ಕಡಿಮೆ ದಿಂದದು ಯಾವಾರ ಹೊಲಕ್ಕೆ ತಿಂಡ್ಕಂತದೆ.
ಹ್ಞೂ. ಸೊ ಇವ್ರ ಮನೆ ಬಂದು ಹಳೇ ಮನೆ ಅಂತಲೇ ಹೇಳ್ಬೋದು. ಅಂದರೆ ಮೊದಲೆಲ್ಲ ಮಣ್ಣಿನ ಗೋಡೆಗಳು ಏನು ಕಟ್ತಿದ್ರಲ್ವ, ಸೊ ಆ ರೀತಿ ಕಟ್ಟಿರೋದು. ಪಕ್ಕದಲ್ಲಿ ಒಬ್ಬರು ಇದ್ದರು, ಅವ್ರ ತಮ್ಮ, ಬಟ್ ಅವ್ರು ಇವಾಗ ಹೊಸ ಮನೆ ಕಟ್ಕೊಂಡು ಹೋಗಿದ್ದಾರೆ. ಆನಂತರ ಅಲ್ಲಿ ಮಾತಾಡಿ ಆದಮೇಲೆ ನುಗ್ಗೆ ಸೊಪ್ಪನ್ನ ಕುಯ್ಕೊಂಬರೋಣ ಅಂತ ಹೋಗ್ತಿದ್ವಿ. ಬೋಂಡ ಮಾಡೋಕೆ ನುಗ್ಗೆ ಸೊಪ್ಪು ತರೋಣ ಬಾ ಅಂತ ಶಾಂತಕ್ಕ ಕರ್ಕೊಂಡು ಹೋಗ್ತಿದ್ರು. ಸೊ ನನಗೂ ಕೂಡ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಆಗಿರ್ಬೋದು, ಸೊ ನುಗ್ಗೆ ಹೂವು ಬರುತ್ತೆ ನೋಡಿ, ಸೊ ಅದ್ರದ್ದು ಮೊಸಪ್ಪು ರೀತಿ ಮಾಡ್ತೀವಿ. ಸೊ ಅದು ಕೂಡ ತುಂಬಾ ಇಷ್ಟ ಅಂತ ಹೇಳ್ಬೋದು. ಅಟ್ಲೀಸ್ಟ್ ನುಗ್ಗೆ ಸೊಪ್ಪಿಂದ ಸಾಂಬಾರು ಹದಿನೈದು ದಿನಕ್ಕೆ ಒಂದ್ಸಲನಾದರೂ ತಿನ್ನಬೇಕು. ಅಂದರೆ ಸೀಸನ್ ಇದ್ದಾಗ ತಿಂತಿರಬೇಕು, ಬೇರೆ ಟೈಮಲ್ಲೆಲ್ಲ ಸಿಗಲ್ಲ ಅಲ್ವಾ. ಸೊ ಹಾಗಾಗಿ ನನಗಿಷ್ಟ ಆಗಿದ್ರಿಂದ ನನಗೂ ಬೇಕು, ನನಗೂ ಕುಯ್ಕೊಡ್ರಿ ಅಂತ ಹೇಳ್ತಿದ್ದೆ. ಬಟ್ ಇಲ್ಲಿ ನಾನು ತರೋದು ಕೇಳಿದ್ರೆ ಏನು ಮಾಡ್ತಾರೆ, ಇವಾಗ ನಾವಾದರೆ ಅದೇ ನೆನಪಲ್ಲಿ ಹೋಗಿ ತಂದುಬಿಡ್ತೀವಿ. ಈ ಗಂಡಸ್ರಿಗೆ ಹೇಳಿದ್ರೆ ಏನು ಮಾಡ್ತಾರೆ? ಸೊ ಅವ್ರದ್ದೇನೋ ಇನ್ನೊಂದು ಕೆಲಸ ಬಂತು ಅಂತ ಅಂದರೆ ತರೋದನ್ನೂ ತರೋಲ್ಲ. ಸೊ ಹಾಗಾಗಿ ನಾನು ಕುಯ್ಕೊಂಡು ಹೋಗೋಣ ಅಂತ ಕುಯ್ಸ್ಕೊಳ್ತಿದ್ದೆ. ಹಳ್ಳಿ ವಾತಾವರಣ ಅಂತಂದ್ರೇ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂತ ಅಂದರೆ ನಾವು ಎಷ್ಟೇ ದುಡಿದು ಎಷ್ಟೇ ಹೊರಗಡೆ ದುಡಿಯೋದಕ್ಕೆ ಯಾವುದೇ ಟೌನ್ಗೆ ಹೋದರೂ ಕೂಡ ಇವಾಗ ಹಳ್ಳಿ ವಾತಾವರಣ, ಸೊ ಹಳ್ಳೀಲಿ ಸಿಗುವಂತಹ ಸೊಪ್ಪಾಗಿರ್ಬೋದು, ಆಮೇಲೆ ಬೆಳೆಯುವಂಥ ತರಕಾರಿಗಳಾಗಿರ್ಬೋದು, ಯಾವುದೇ ಆಗಲಿ ಫ್ರೆಶ್ಶಾಗಿ ತಂದು ಮಾಡ್ತೀವಿ ಅಲ್ವಾ.
ಟೊಮೆಟೊ ತಕತಾವ್ರೆ.
ಸೊ ಅದರಲ್ಲಿರುವಂತಹ ಖುಷಿ ಈ ಮಾರ್ಕೆಟ್ಗಳಲ್ಲಿ ತಂದು ಮಾಡೋದ್ರಲ್ಲಿ ಸಿಗಲ್ಲ ಅಂತಲೇ ಹೇಳ್ಬೋದು.
ನನಗೂ ಈ ಸೊಪ್ಪು ಎಲ್ಲ ನಾನು ಮಾಡ್ಕೊಳಲ್ಲ, ತಿನ್ ತಿನ್ನಕ್ಕೆ ಚಂದ. ಬೋಂಡಕ್ಕೆ ಏನಿದ್ರು ಇಂಥವೇ. ನಾನು ಜಾಸ್ತಿ ಬ ಮೆಣ್ಸಿನ್ಕಾಯಿ ಹಾಕೋದು.
ಏನು ಬೋಂಡ ಮೆಣಸಿನ್ಕಾಯ್ದ?
ಹ್ಞೂ, ಮಾಮೂಲಿ ಈರುಳ್ಳಿ ಈರುಳ್ಳಿ ಮೆಣಸಿನ್ಕಾಯಿ ಮಾಮೂಲಿ.
ಹ್ಞೂ
ಪಕ್ಕನೇ ಐತಲ್ಲಕ್ಕ.
ಕರ್ಗಿರೋದು ಕಾಣಲ್ಲ ಹೇಳು, ಕಪ್ಪಗಿರೋದಕ್ಕೆ.
ಏನಿಲ್ಲ, ಹ್ಞೂ, ಲೈಟ್ ಇಲ್ವಲ್ಲ, ನೀನು ಮಾಡೋದು ಕಾಣ್ತದೆ.
ಸೊ ನಾವು ಹೋಗಿದ್ವಿ ಅಂತ ಸ್ಪೆಷಲ್ಲಾಗಿ ನುಗ್ಗೆ ಸೊಪ್ಪಿನ ಬೋಂಡ ಮತ್ತು ಕಾಳು ಹಪ್ಳ, ಅಕ್ಕಿ ಹಪ್ಳ, ಸೊ ಈ ರೀತಿ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ವಿ. ಅಲ್ಲಿಗೆ ಹೋಗಿ ನಿಂತ್ಕೊಂಡು ಹಿಂಗಿಟ್ಕ
ಹಬ್ಬ ಮಾಡಿ ಬಾ, ನಾಳೆ ಬರ್ತೀನಿ. ಹಾಯ್ ಮಾಡಿ ಅಲ್ಲ, ಯೂಟ್ಯೂಬ್ ಬರ್ಬೇಕು ನನಗೆ.
ಅಲ್ವಾ? ಈಗ ಬಿಟ್ಟೋಗ್ತೀಯ, ಕರ್ಕೊಂಡು ಹೋಗ್ತೀಯ ಅವನ್ನ?
ಹಬ್ಬ ಮಾಡಿ ಹೇಳಿ ಇವತ್ತು.
ಏನೇನು ಮಾಡ್ತೀಯ ಹಬ್ಬಕ್ಕೆ?
ಟ್ರಾಫಿಕ್.
ಎತ್ತಲೆ ಮೇಕೆ, ಎತ್ತಲೆ ಮೇಕೆ.
ಅದು ನಿಮ್ಮ ಹೊರ್ತು ಇನ್ನೆಲ್ಲ.
ಆನಂತರ ಬೋರ್ವೆಲ್ ಕೆಲಸಕ್ಕೆ ಕೆಲಸದವ್ರು ಬೇರೆ ಬಂದಿದ್ದರು. ಸೊ ಅವ್ರ ಅಪ್ಪಾಜಿ ಅಲ್ಲಿಗೆ ಹೋಗಿದ್ರು. ಆನಂತರ ಅಡುಗೆ ಎಲ್ಲ ಆಗಿತ್ತಲ್ವ, ಊಟ ಮಾಡಿಕೊಂಡು ಎಲ್ಲರೂ ಕೂಡ ಹೊರಟ್ವಿ. ನಮ್ಮ ತೋಷಿತ್ತು ನಾಲ್ಕು ಗಂಟೆಗೆ ಸ್ಕೂಲ್ ಬಸ್ ಬರೋದು. ಸೊ ಅಷ್ಟರೊಳಗೆ ಹೋಗೋಣ ಅಂತ ಶಾಂತಕ್ಕನೂ ಊರಿಗೆ ಬರ್ತೀವಿ ಅಂದರು. ಸೊ ಅವ್ರನ್ನ ಕರ್ಕೊಂಡು ಊರ ಕಡೆ ಬಂದ್ವಿ. ಸೊ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ like ಮಾಡಿ, ಯಾರೆಲ್ಲ subscribe ಮಾಡಿಲ್ಲ subscribe ಮಾಡ್ಕೊಳ್ಳಿ. Thank you friends.